ಮೊದಲು ವಾ ಕೋಳಿನ ಕಡ್ಯಾಕ ಹೋಕ್ಕೈತೆ ಅದು. ಈ ಕಡೆ ಬಂತು, ಈ ಕಡೆ ಬಂತು. ಅಯ್ಯೋ, ಎಷ್ಟು ಸ್ಪೀಡ್ ಹೋಕ್ಕೈತಂತ ಇದು. ನಿಮ್ಗೆ ಕೊನೆಗೂ ತೋರ್ಸೋಕ್ಕಾಗಲಿಲ್ಲ. ನಾನು ನೋಡೇನೇ ಇಲ್ಲ, ಎಲ್ಲಿಂದ ಬಂತೇನೋ ಅದು. ಎಲ್ಲಿ ಹೋತ? ಎಲ್ಲೇ ಮಾಯ ಆತು. ಕಣ್ಣು ಮುಚ್ಚಿ ಕಣ್ಣು ತೆಗಿಗೊಡ್ದೆ ಮಾಯ ಆತು ನೋಡ್ರಿ, ಅದಷ್ಟು ಸ್ಪೀಡ್ ಹೋತದ ಹಾವು. ಇಲ್ಲಿ ಮತ್ತೆ ಹಾವು ಬಂದಿತ್ತು ನೋಡ್ರಿ ಆಗೆಲ್ಲಾಗ. ಯಾವ ನಮೂನಿ ಫಾಸ್ಟ್ ಹೋತಂದಿರಿ ಅದು. ಯಪ್ಪ ದೇವ್ರೇ, ಆ ಪಳಿ ಮ್ಯಾಗ ಹಿಂಗೆ ಮಕ್ಕೊಂಡು ನಾಲ್ಗೆ ಆಡ್ಸಾಕತ್ ಬಿಟ್ಟೈತೆ ಅದು. ನಾನು ಕೋಳಿ ಕೊಕ್ಕಾಡ್ಸಾಕತ್ತ, ಏನು ಕೋಳಿ ಅಂದೆ. ಕರ್ಬೂಜ ಜ್ಯೂಸ್ ಮಾಡ್ಬೇಕನ್ನಿ ಕೆಲವರಿಗೆ. ಕರ್ಬೂಜ ಅಂತೆ ನೋಡಿ, ಸಾರಿ, ಇದು ಏನಂತಾರ, ಹಣ್ಣಾಗೈತಿ ಇದು. ಅಲ್ಲೇ ಬಿಡ್ತೇನೆ. ಏನಂತಾರಪ್ಪ, ಫ್ಯಾಷನ್ ಫ್ರೂಟ್. ಬರೀ ಸದ್ಯಕ್ಕೆ ಒಳಗೆ ಹೋಗೋಣಂತ. ಲೈಟ್ ಒಂದಿಲ್ಲಪ್ಪ, ಇದನ್ನು ಹಚ್ಕೊಂಡ್ಬಿಡೋಣಂತ. ಇಲ್ಲಿ ಬಟನ್ ಹಾಕ್ಬೇಕು. ಹಾಂ, ಹತ್ತಿ ನೋಡ್ರಿ. ಇದನ್ನ ಹಿಡ್ಕೋಬೇಕು ಈಗ, ಇದನ್ನ ಹಿಡ್ಕೋಬೇಕು. ಲಾಗರ್ ಲೈಫ್ ಭಾಳ ಕಷ್ಟ ಐತೆ ರೀ. ನಮ್ದು ಸರ್ಟಿಫಿಕೇಟ್ ಇಲ್ಲಿ ಇಟ್ಟೆ ನೋಡ್ರಿ, ಹಂಗೆ ಅಲ್ಲೇ ಇಟ್ಟೆನಿ. ಊಫ್ ಉಫ್ ಉಫ್ ಉಫ್. ಅಯ್ಯಪ್ಪ, ಇದು ಟ್ರೈಪೋಡು ಭಾಳ ಅಂದ್ರೆ ಭಾಳ. ಲೈಟ್ ಯಾಕೆ ಇಲ್ಲೇನೋ ಇವು ಬಟನ್ ಹಾಕಿನಿ, ಆದರೂ ಕರೆಂಟು ಅದಿಂದ ಹತ್ತತ್ತಲ್ರಿ. ಈಗ ಸದ್ಯಕ್ಕೆ ಏನು ಮಾಡ್ಬೇಕಂದ್ರೆ ಜ್ಯೂಸ್ ಮಾಡ್ಬೇಕಂತ. ಜ್ಯೂಸ್ ಮಾಡೋಕೆ ಇದ್ರಾಗ ನೀರು ತುಂಬಿಟ್ಟೆ ನಾವು. ಹಂಗೆ ಎಲ್ಲ ಈಗ ಸದ್ಯಕ್ಕೆ ಅಷ್ಟು ನೀಟಾಗಿ ನಾನೇನು ಹೊಂದಿಸಿಲ್ಲ. ಎಲ್ಲಡಕ್ಕೆ ತಿಂದು ಬಂದ ಕರ್ದಾಡಕ್ಕೆ ಅಂದ್ರೆ ಮತ್ತೆ ಎಲ್ಲಿ ಶಿವೆ ಹಾಕ್ಬೇಕದು? ಇಸ ಆಗಿಲ್ಲ ಮಮ್ಮಿ ಹೆಂಗ ಅಂತ. ಈ ಕಡೆ ಹಿಡಿಪ, ಆ ಲೈಟ್ ಹಚ್ಚ್ರಿ ಅದು. ಕರೆಂಟ್ ಬಂದಿಲ್ಲ ನೀವು?
ಇಲ್ಲ.
ಇವತ್ತು ಯಾಕೆ ಬಂದಿಲ್ಲ ಕರೆಂಟ್ ಇವು?
ಯಾವ ಅವ ಬಂದಿದ್ದಲ್ಲ.
ನಮ್ಮನು.
ಅದಾಪುರ ಹತ್ತಾರ ನೋಡಿ ಎಲ್ಲ.
ಬಾಕ್ಸ್ ಬರಂಗಿಲ್ಲ ಮಮ್ಮಿ, ಇದು ಬರಂಗಿಲ್ಲ. Favourite food, favourite food, food.
ಪಡ್ಡ.
ಪಡ್ಡ.
ಕಟ್ಗೆ ಹಾಕೋ ಹೋಗಿ ಹಿಡಿತೈತದ.
ಪಡ್ಡ ಮಾಡಕತ್ತೀರ.
ಏನಾತ್ ನೋಡ್ ಅದ. ಕಾಳಿನ ಶೇಂಗಾ.
ಇದು ಹೊಟ್ಟು ಕಾಣಿಸ್ತೈತಿಲ್ಲ ಗೊತ್ತಿಲ್ಲ. ಈ ಕಡೆ ಬ್ಯಾಟ್ರಿ ಹಚ್ಚಕರ್ನ. ಒಂದ್ ಬಲ್ಬ್ ಹಾಕಿದ್ರೆ ಬೆಳಕಾಗಂಗಿಲ್ಲ, ಅಲ್ಲೇ ದೂರ ಒಂದ್ ಆಕೈತಿ.
ಇದೆಷ್ಟು ಉರಿ ಬರಾಕತ್ತೈತಿ. ಶುರು ಮಾಡಿ ಈಗ.
ಏನು?
ಅದನ್ನ ಹಚ್ಚು. ಫ್ರೆಂಡ್ಸ, ನಮ್ದೀಗ ಚಕ್ಲಿ ಆತು ನೋಡ್ರಿ, ಚಕ್ಲಿ ಆತು. ಈಗ ಚುಮ್ಮರಿ ಖಾರ ಹಚ್ತೀನಿ.
ಇರ್ಲ.
ಇಷ್ಟೊತ್ತನ ಇವ್ರು ಇನ್ನೂ ಇಲ್ಲೇ ಅದಾರ. ದೇವೆಲ್ಲ ಅದಾರ.
ಅಲ್ಲಿ ಕೂತಲ್ಲ ನೋಡು ಮೇಲೆ.
ಹುಳ ಪುಳ ಇಲ್ಲೇ ಇದಕ್ಕೆ ಜಳಕ್ಕೆ ಇವು ಬಂದು ಬರ್ತಾವ. ಆಮೇಲೆ ಹೋದ ಎಲ್ಲಪ್ಪ. ಏ ಏಯ್, ನೀವು ಗಿಡ ಸಂಧಿ ಪಾಡ ಸಂಧಿ ಹೋಗಕ್ಕೆ ಹೋಗ್ಬೇಡ್ರಿ. ಹುಳ ಪಡೀತಿ ಈಗ, ಹಾವು ಚೇಳು ಹೊರಬೀಳ್ತಿರ್ತಾವ ಜಳಕ್ಕ.
ಅಲ್ಲಿ ಹೋಗಿ ನೀ.
ಟೈಮ್ ಎಷ್ಟಾತ? ಯಾರ ಕೈಯಾಗ ವಾಚ್ ಐತಿ? ವಾಚ್ ಯಾರ ಕೈಯಾಗ ಐತಿ? ಎದಕ್ಕೆ ನಾನು ನಿಮ್ಮ ಕನ್ನಡ ಹೇಳೋದು ತಿಳಿತೈತಿಲ್ಲ. ಜಳಕ್ಕೆ ಹುಳ ಪಡಿ ಇದಕ್ಕಾವ, ಹೊರಬೀಳ್ತಿರ್ತಾವ. ಇಲ್ಲಿ ಅನ್ನ ಆಗೈತಿ ಮತ್ತು ಕುಕ್ಕರ್ದಾಗ ಅಲಸಂದಿ ಬೇಳೆ ಬ್ಯಾಳಿವ ಪಲ್ಯ ಮಾಡಕ್ಕಂತೇಳಿ. ಇಲ್ಲಿ ನಮ್ಮ ಮನೆಯವ್ರು ಉಳ್ಳಾಗಡ್ಡಿ ಹೆಚ್ಚಿಟ್ಟಾರ. ಏ ಏ ಅಯ್ಯೋ ನಿಮ್ಮ ಕತ್ಲ ಹೊತ್ತು ಎಳೆಯೇನಿಲ್ಲ ಇಲ್ಲ. ಫ್ರೆಂಡ್ಸ್, ನಾವು ಹೊರಗೆ ಬಂದ್ವಿ ನೋಡ್ರಿ ಈಗ.
ಅವ್ ನೋಡ್ರಿ ಹೆಂಗ್ ಕೆಮ್ತಾನ್ರಿ, ವಾಂತಿ ಮಾಡ್ಬರ್ಕತ್ತೀರಿ.
ನೀವು ಬಸ್ಸಿ ಬಂದ್ರೆ ಮುಗ ಹೋತ್ರಿ ನಿನ್ ಕೈತಿರಿ.
ನಿಂದ ಕತಿ ಮುಗಿತತ್ರಿ. ಹಾಲು ನೋಡ್ರಿ ಹಂಗ ಅದ್ರ ಕೈ ಎದ್ರಿ, ಅದ್ರ ಕೈ ಎದ್ದಿರಿ ಏನಕತ್ತ?
ನನ್ ಕೈ ಸುಡ್ದತಿ.
ಹಂಗ ತಲೆ ಓಡಿಸ್ಲ.
ಸುತ್ತ ಬದ್ನಿಕಾಯಿ ಸುಡ್ದತ್ಲ, ಹಂಗೆ ಸುಡ್ದತಿ. ಹೌದಿಲ್ಲ?
ಮಮ್ಮಿ ಆಗಲಿ ಏನಂತ ಕೇಳಿದೆ ಮಮ್ಮಿ, ಕರ್ಮ ಮುರ್ಕೊಂಡು ಹೋಗೋದ ಸುಟ್ಟು ಬದ್ನಿಕಾಯಿ ನಿಮ್ಮಿ ಅದಕ್ಕೆ.
ಅದ ನಾನು ಏನೀಗ ಅದ ಕೈ
ನಾ ಅಂದಿದ್ದ.
ಹಂಗಾಕತಿ.
ಅವಂಗೇನು ತಿಳಿಯಂಗಿಲ್ಲ, ಹೌದಿಲ್ಲ?
ಯಾರಿಗೆ?
ಎಲ್ಲಪ್ಪ.
ಅವ್ ಏನು ಬರ್ತದೆ ನಾ ಅಂದಾಗ ಅಂದ.
ಅದನ್ನ ನಾನು ಹೇಳಾಕತ್ತೀನಪ್ಪ.
ಹಾಂ, ಏನು ತಿಳಿಯಂಗಿಲ್ಲ ನೀವು.
ಬಂದ.
ಹಾಂ, 0 1, ಹಾಂ, 1 2.
ಹ್ಞೂ ಹ್ಞೂ ಮಾಡ್ಕೊಂಡು ಫ್ರೆಂಡ್ಸ್, ಈಗ ಪಾಕ ಕರಗೈತೆ ನೋಡ್ರಿ. ನಾವು ಉಂಡಿಗಾದ್ರೆ ಒಂದೇಳೆ ಪಾಕನ ಮಾಡ್ಕೋತೇವಿ. ಇದಕ್ಕೆ ಬರ್ಪಿಗಾದ್ರೆ ಎರಡು ಎಳೆ ಪಾಕ ಬೇಕು ನಮ್ಗೆ. ಒಂದು ಎಳೆ ಪಾಕ ಆದ್ರೆ ನಮ್ಗೆ ಬರ್ಫಿ ಸರಿಯಾಗಿ ಬರಂಗಿಲ್ಲ. ಇಲ್ಲೇ ಏಲಕ್ಕಿ ಪೌಡರ್ನ ನಾನು ಏಲಕ್ಕಿನ ಪೌಡರ್ ಮಾಡಿ ಇಟ್ಕೊಂಡೇನಿ. ಈಗ ಇದನ್ನು ಪಾಕ ಬಂದಿಲ್ಲ, ಸರಿಯಾಗಿ ಪಾಕ ಬಂದಿಲ್ಲ, ಹಾಗಾಗಿ ಇನ್ನಟ ಕಾಸಾಕತ್ತೇನಿ. ನಮ್ಗೆ ಗೊತ್ತಾಗಲಿಲ್ಲ ಅಂದ್ರೆ ಒಂದೇಳೆ ಪಾಕ ಎರಡು ಎಳೆ ಪಾಕ ಅಂತಂದ್ರೆ ಇಲ್ಲಿ ನೋಡ್ರಿ, ಈಗ ಒಂದು ಎಳೆ, ಇದು ಒಂದು ಎಳೆ ಬಂದೈತಿ, ಇನ್ನೂ ಪಾಕ ಬರ್ಬೇಕಿದ.
ಎಷ್ಟು ರುಕ್ಮಿಣಿ?
ಎರಡು ಎಳೆ. ಜಳ ನೋಡ್ರಿ ಯಾವ ನಮೂನೆ ಆಗತೈತಿ. ಅದಕ್ಕೆ ಹೊರಗೆ ಕಿಚನ್ ಮಾಡಿಸಿದ್ ನಾನು, ಈ ನಮೂನಿ ಜಳ ಆಗೋದಕ್ಕೆ.
ಮಮ್ಮಿ, ಇಲ್ಲೊಂದು ಎಸಿ ತರೋಕ್ ಮಮ್ಮಿ.
ಹ್ಞೂ.
ಫ್ರಿಜ್ ಐತ್ಲ, ಕಲ ತೆಗೆದು ಬಿಟ್ಟು ಬಿಡುದು.
ಫ್ರಿಜ್ನಾಗ ಕುಂದ್ರಿ ಒಬ್ಬೊಬ್ರ.
ಮಮ್ಮಿ, ಬ್ರಿಡ್ಜ್ ಕಲಾ ಅಟ್ಟ ಲೈಟ್ ಅದ ಮಮ್ಮಿ ಅದ. ಮಮ್ಮಿ, ಚಾಲು ಆಗೈತಿ ನೋಡು ಮಮ್ಮಿ.
ಸರಿ ಪಕ್ಕ.
ನಿನ್ನ ಕ್ಯಾಮ್ರಾ ಸುಡಿತದ ಮಮ್ಮಿ, ಪಾಪ ಅದು ಆತತ್.
ಮ್ಯಾಕ್ ಇಡಿ ನೀ, ಹಂಗೆ ಹಾಕ್ತಿದಿ.
ಅದೇ ಭಾಳ ಆತು. ಮ್ಯಾಕ್ ಹಿಡಿಪ ಈ ಕಡೆ.
ಇಲ್ಲಿ ಹಿಂಗ ಮ್ಯಾಕ್.
ಮಮ್ಮಿ ನೋಡು ಮಮ್ಮಿ, ಮಾವನ ಕಾಸ ಮಾಡ್ಕೊಂಡ. ಮಾವು ಬಾರೋ.
ಈಚೆ ಕಡೆ ಕಟ್ಗೆ ತೆಗೆದು ಆಚೆ ಕಡೆ ಹಾಕುವ.
ಕಲಸ ಮಾಡ್ತೀನಿ.
ಇವನ.
ಮಾವ ಬಾರೋ, ಕಲಸ ಮಾಡ್ತೀನಿ, ನೀನು ಬಾರೋ.
ಲೇ, ಇಟ್ಟೆಲ್ಲ ಬಡಿಸ್ಕೊತೀನಿ.
ಕಲಸ ಮಾಡ್ತೀನಿ ಅಂತ ಮಮ್ಮಿ. ಹಂಗಾದ್ರೆ
ಸರಿ ಪೌರಿ ಜಾಸ್ತಿ ಆಗೈತಿ.
ಹರಿನಾಮ್ ಮುಂದಿಲ್ಲ ಮಮ್ಮಿ ಅದ.
ಹಚ್ಚದನ ಮಗನ.
ಏನ್ ಇದನ್ನ?
ಹ್ಞೂ.
ಹರಿರಾಮ್.
ಇಲ್ಲಿ ಬಟನ್ ಹಾಕ ಟ್ರೈ ಇದ್ರಾಗ ಪವರ್ ಬ್ಯಾಂಕ್ನಾಗ.
ಬಟನಾಕ.
ಏನೈತಿ ಈಗ?
ಹ್ಞೂ.
ಚಲೋ ಆಗೈತಿ ಮಮ್ಮಿ ಇಲ್ಲಿ.
ಹ್ಞೂ.
ಇಮ್ಮಿ, ಇದು ಮ್ಯಾಗಿನ ಐತಿಲ್ಲ.
ಬೇಡ ಅದ ಇರ್ಲಿ.
ಮಮ್ಮಿ, ನಮ್ಮ ಶಾಂಡಿಗೆ ಸುಮ್ಮನೆ ಕೆಟ್ಟ ಮ್ಯಾಗ್ತಿದ್ವಿ.
ಮತ್ತೆ.
ಹೆಚ್ಚಿಗೆ ಹಾಕಿ ಕಸ ಮಾಡಿ ತಿಕ್ಬೇಕು.
ಕಸು ಮಾಡಿ.
ಕಸು ಮಾಡ್ಯಾಕ ಗಟ್ಟಿಗೈತಿ ಹಿಟ್ಟು.
ಮಮ್ಮಿ, ಗಂಟು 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 ಮಾಡ್ಯಾರ ಮಮ್ಮಿ. ಅಮ್ಮಿ ಎಲ್ಲಿ ಅಪ್ಪಾರ ಮಮ್ಮಿ ಅದ ಹೋಗುವಲ್ತ ಅದ.
ಹ್ಞೂ, ಗಂಟು ಆದ್ರೆ ಹಂಗೆ ಅದು. ಕಟ್ಟಿಗೆ ಹಾಕೋ ಇನ್ನೊಂದೆರಡು.
ಬಂದಾತ್ ನೋಡಿ.
ಫ್ರೆಂಡ್ಸ್, ನಾವೀಗ ಮಸಾಲೆ ಶೇಂಗಾ ಮಾಡಕ್ಕೆ ರೆಡಿ ಮಾಡ್ಕೊಳಕತ್ತೆ ನೋಡ್ರಿ. ಖಾರ, ಉಪ್ಪು ಮತ್ತು ಕಡಲೆ ಹಿಟ್ಟು. ನಾನು ಹಿಂಗೆ ಮಾಡ್ತೀನಿ, ನೀವು ಯಾವ ವಿಧಾನದಲ್ಲಿ ಮಾಡ್ತೀರಿ ಹೇಳ್ರಿ.
ವಿದ್ಯಾ ಬಂದಿಲ್ಲ.
ನಾವೆಲ್ಲರ ಟ್ರಿಪ್ಗೆ ಹೋಗ್ಬೇಕಾದ್ರೆ ಆದಷ್ಟು ಮನ್ಯಾಗನ ಎಲ್ಲ ರೆಡಿ ಮಾಡ್ಕೊಂಡು ಹೋದ್ರನ್ನ ಚಲೋ.
ಏನೇನು ಹಾಕಿ ಮಮ್ಮಿ?
ಯಾಕಂದ್ರೆ ಹೊರಗಡೆ ಎಲ್ಲ ಭಾಳ ತುಟ್ಟಿರ್ತೈತಿ. ಮತ್ತು ಹೆಂಗಂತಂದ್ರೆ ಇವನ್ನೆಲ್ಲ ಕರ್ದಿರ್ತಾರಲ್ಲ, ಕರ್ದಿರೋ ಎಣ್ಣೆಯಲ್ಲಿನ ಕರ್ದಿರ್ತಾರ. ಬ್ಯಾಸ್ಗೆ ಟೈಮಲ್ಲಿ ಆರೋಗ್ಯಕ್ಕೆ ಒಳ್ಳೇದಲ್ಲ. ನಮ್ಮ ಜೊತೆ ಹುಡುಗರು ಬರ್ತಾರೆ. ಹಾಗಾಗಿ ಮಕ್ಕಳು, ಸಣ್ಣ ಮಕ್ಳಿಗೆ ಹಿಂಗೆ ನಾವು ಎಲ್ಲಾರು ಹೋದಾಗ ಸ್ನ್ಯಾಕ್ಸ್ ಅತಿ ತಿನ್ಬೇಕಂತ ಅನಿಸ್ತೈತಲ್ಲ, ಅದ್ರ ಸಲುವಾಗಿ ನಾನು ಇದನ್ನೆಲ್ಲ ರೆಡಿ ಮಾಡಾಕತ್ತೀನಿ. ಟೈಮ್ ಇಲ್ಲ, ಟೈಮ್ ಇಲ್ಲ ಅಂತಂದ್ರೆ ರೆಡಿ ಮಾಡಾಕತ್ತೀನಿ.
ಮಮ್ಮಿ, ಹುಡುಗರನ್ನ ಯಾರು ಯಾರು ಮಾಡ್ತಾನ ವಿದ್ಯಾ? ನಮೂನ ಮಾಡ್ಯಾನ ಹುಡುಗರನ್ನ.
ನಾ ಒಬ್ಬ. ನಾನು ಒಬ್ಬ.
ಎಲ್ಲಪ್ಪ.
ನೀವು ಬರಲ್ಲ.
ಎಲ್ಲಪ್ಪ.
ಎಲ್ಲ ಬರ್ತಾನ.
ಹ್ಞೂ.
ಎಲ್ಲಪ್ಪ ಒಮ್ಮೆ.
ಹ್ಞೂ, ಎಲ್ಲಪ್ಪ
ಹ್ಞೂ.
ಹಾಂ, ಬರ್ಲಿ ಅಲ್ಲ.
ದೇವಿ.
ಹಾಂ.
ನೀ ಮನ್ಯಾಗಪ್ಪ.
ನೀ ಯಾಕೆ ಫೋನ್ ಹಚ್ಚಿದ್ದಿ ಗೊತ್ತೇ ಇಲ್ಲ ನಾ ಬಂದಿದ್ದ.
ನೀ ಮತ್ತೆ ನೀ ಕಿರ್ರಿ ಅದಕ್ಕ ಮತ್ತೆ ಮೇವು ಬರ್ತಾನ ನಾ ಮಾಡಿದ್ನಿ.
ಹಿಡ್ಕೊ ಇದೆ ನಿಂಗೆ.
ಆಯ್ತು. ಇದಕ್ಕೆ ಏನೇನು ಹಾಕಿದ್ವಿ ಮಮ್ಮಿ? ಖಾರ, ಉಪ್ಪ, ಕಡ್ಲೆ ಹಿಟ್ಟು,
ಖಾರ, ಉಪ್ಪ, ಹಿಟ್ಟು. ಹಿಟ್ಟು ಎಷ್ಟು ಬೇಕು ನೋಡಿ, ಅಷ್ಟು ನೋಡಿ ಹಾಕೊಳ್ಳೋ.
ಶೇಂಗಾ.
ಭಾಳ ನಾವು ಬರೋದು ಕಡಿಮೆ ಹಿಟ್ಟು.
ಇದಿಟ್ಟು ಇಲ್ಲ.
ನಾನಿಲ್ಲಿ ಯಾವುದೇ ರೀತಿ ಫುಡ್ ಕಲರ್ ಅತಿ ಹಾಕಿಲ್ಲ. ಕಲರ್ ನಾವು ಹೆಂಗಂತಂದ್ರೆ ನೋಡಕ್ಕೆ ಚಂದ ಕಾಣಿಸ್ಲಿ ಅಂತೇಳಿ ನಾವು ಕಲರ್ ಹಾಕೋದು.
ಇಲ್ಲ.
ಅಂಗಡಿ ಹಿಂಗೆ ಬರ್ತಾರೆ ಮಮ್ಮಿ, ಎರಡು ಮೆಣಸಿನ್ಕಾಯಿ ಹೂ ಕೊಟ್ಟಿರ್ತಾರೆ ಮಮ್ಮಿ.
ಹ್ಞೂ.
ಎರಡು ಮೆಣಸಿನ್ಕಾಯಿ.
ಅದು ಖಾರ ಮಾಡಲ್ಲ, ಕಲರ್ ಹಾಕಿರ್ತಾರೆ ಮಮ್ಮಿ.
2 ರೂಪಾಯಿ ಮಮ್ಮಿ ಚೀಟ್ನ್ಯಾಗ ನಾಲ್ಕ ಕಾಳು ಇರ್ತಾವ ಮಮ್ಮಿ.
ಹ್ಞೂ.
ನಾಲ್ಕು ಕಾಳು ಇರ್ತಾವ.
ಕಲರ್ ಹಾಕಲ್ಲ ಮಮ್ಮಿ ಅದಕ್ಕೆ, ಹಂಗೆ ಶೇಂಗಾ ಹುರಿದು ಉಪ್ಪು ಹಚ್ಚಿ ಕೊಟ್ಟಿರ್ತಾರೆ.
ಅಂಗಡ್ಯಾಗ.
ಮಮ್ಮಿ, ನಾನ ಮಾಡ್ತೀನಿ ಮಮ್ಮಿ ಮನ್ಯಾಗ.
ಹಾಂ.
2 ರೂಪಾಯಿ ಚೀಟ.
ಮಮ್ಮಿ, ಆದ್ರೆ ಹಾಳೆ ಹಾಳೆ ಅದಾವ ಮಮ್ಮಿ, ಆದ್ರೆ ಶೇಂಗಾ ಇಲ್ಲ.
ಹಾಂ.
ಹಾಳೆ ಅದಾವ ಮಮ್ಮಿ. ಪ್ಯಾಕ್ ಮಾಡು.
ಹಿಂಗೆ ಪ್ಯಾಕ್ ಮಾಡು ಮಮ್ಮಿ.
ಬಂದಿದ್ರು ಅವತ್ತ.
ಸುಮ್ರ.
ಕುದು ಪಲಾರ್ ಬಂದಿದ್ರ.
ಈಗ ಹಂಗ್ಯಾಕೆ ನಗತಿ?
ಕುದು ಪಲಾರ್ ಬಂದಿದ್ರ.
ನೀ ನಗ್ಸಾಕತ್ತಿ, ಏನ್ ಮಾಡುದು?
ಕುದು ಪಲಾರ್ ಬಂದಿದ್ರು ಕಿವಿ ಅಂತ ವಾಕ.
ಮ್ಯಾಲೆ ಎದ್ ನಿಂತ ಹಿಡಿ.
ನಿಮ್ಮಪ್ಪ ಇಲ್ಲ ಮನ್ಯಾಗ? ಡಬ್ಬ ಎಷ್ಟು ಪೋಸ್ ಕೊಡಕತ್ತ ನೋಡ.
ಏನು ಮಮ್ಮಿ?
ನಿಮ್ಮಪ್ಪ ಇಲ್ಲ.
ಹಾಂ, ಇಲ್ಲ ಮಮ್ಮಿ, 8 8 8 ಬರ್ತಾನ.
ಹೌದಾ? ಖರಾಬ್ ಬಿದ್ದಿರಿ ನೀವು.
ಹಾಂ, ಬರಾನಮ್ಮಿ.
ಏನಂತಾರಲ್ಲ, ಬಾಲ್ ಸುಟ್ಟು ಬೆಕ್ಕಿನ ಕತೆ.
ಮಮ್ಮಿ. ಇಲ್ಲ ಬ್ಯಾಕ್ ಇಲ್ಲ ಮಮ್ಮಿ, ಇಲ್ಲಿ ಹುಡುಗಾಡ್ತಾವ ಮಮ್ಮಿ.
ಹಾಂ.
ಬ್ಯಾಕ್ ಬತ್ತಾ ಇಲ್ಲಿ ಸುಮ್ ಕುಂದಿರ್ತಾವ ಮಮ್ಮಿ ಹೊಕ್ಕೊಂಡ.
ಮಮ್ಮಿ, ಬರೇ ಐಡಿಯಾ ತೆಗೆದಾರ ಇದು.
ಯಾಕೆ ಇರ್ತಾವ?
ಬ್ಯಾಕ್ ಅದ್ರ ಸುಮ್ ಕುಂದಿರ್ತಾವ.
ಬೆಕ್ಕ ಬಂದ್ರೆ ಇಲ್ಲಿ ಓಡಾಡ್ತಾವ ಮಮ್ಮಿ.
ಓಡಾಡಂಗಿಲ್ಲ. ಹಾಂ.
ಚಮಚ ತೊಂಬ್ರಪ್ಪ, ಸಾರು ಹಾಕೋದು, ಪಲ್ಯ ಹಾಕೋದು.
ಹೋಗತ್ತಾಗ. ಮೇ ಮಬ್ಬದ ನೀವು.
ತೋಗ ತೋನ.
ಮಂಗ್ಯಲ್ ಮಗನ ದುಡ್ದು ಹಾಕ್ತಾರ ನಿಮಗೆ.
ಎಲ್ಮೆ ಆಮೇಲೆ ಹಾಕ್ತಾವ ಎಲ್ಲ ಸೇರನ ಕುಳಿತಾನ.
ಹ್ಞೂ, ಮತ್ತೆ ಯಾರು ಹಾಕ್ತಾರ ದುಡ್ದು?
ಮೇ ಕಬ್ಬಿಣ ಕಮ್ಮಿ ಎಂಟೇನು ಉಳಿಸಿಲ್ಲ, ಎಲ್ಲ ಹರ ಅಂದಾವ.
ಹ್ಞೂ, ಹುಳ ಬರಾಕತ್ತೇನು?
ಹುಳ ಹುಳ ಹೋಗೋ ಹುಳ.
ಹಿಂಗೆ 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 ಹಿಡಿದ್ರೆ ಏನು ಗೊತ್ತಾಗ್ಬೇಕದು?
1 2 3 4 5 ಹಿಂಗೆ ಮತ್ತೆ ಮುಂದೆ ಇವನ ಹಿಂಗೆ ಗುಂಡಾಕ ಹಿಂಗೆ ತೋರ್ಸೋತ, ಹಿಂಗೆ ಸ್ಯಾಂಡ್ಗಿ ತೋರ್ಸೋತ, ಅಲ್ಲಿ ಹಿಚ್ಗೋದ್ ಹಿಚ್ಗೋದ್ ತೋರಿಸ್ಬೇಕು, ಅಲ್ಲಿ ದಡಾಪ ಉಳ್ಳಾಗಡ್ಡಿ ಹೆರ್ಕೋದ್ ತೋರಿಸ್ಬೇಕು.
ಆ ಹುಡುಗನ ಅಷ್ಟು ಶಾಣತನ ಇಲ್ಲ.
ಡಾಟ್ ಡಾಟ ಡಾಟ್ ಡಾಟ್ ಐತೆ. ಡಾಟ್ ಅಂದ್ರೆ ಒಟ್ಟ ಡಾಟ ಹಿಂಗೆ ಹೊಡೆದು ಹಿಂಗೆ.
ಹೌದಾ? ಬುದ್ಧಿ ಕಡಿಮೆ ಐತಳಪ್ಪ ಅವ್ನು.
ಶೇಂಗಾ ಹೋಗಿರಿಲ್ಲ,
ಫ್ರೆಂಡ್ಸ, ನಮ್ದು ಅಡುಗೆ ಭರ್ಜರಿ ನಡೆದೈತೆ ನೋಡ್ರಿ, ಜೋರಾಗಿನ ನಡೆದೈತೆ ಅಡುಗೆ ನಮ್ದು.
ಶೇಂಗಾ ಹೋಗಿರಿ.
ಒಂದು ಕಡೆ ಮಸಾಲೆ ಶೇಂಗಾ, ಇನ್ನೊಂದು ಕಡೆ ರೈಸು, ಮತ್ತೊಂದು ಕಡೆ ಶೇಂಗಾ ಒಡೆಯಾಕತ್ತಾರಲ್ಲಿ ನಮ್ಮ ಕಂಪ್ನಿ ಎಲ್ಲರೂ. ಫುಲ್ ಬ್ಯುಸಿ ಬ್ಯುಸಿ ನೋಡ್ರಿ ನಾವೆಲ್ಲರೂ ಈಗ.
ಹಾಯ್, ಗಿಡ ಹಿಡ್ದು ಅಲ್ಲಿ ಆಡ್ಸಕತ್ತೇನ್ರಿ.
ಅವ್ರಿಗೆ ನಾನು ಏನೇನು ಅಡುಗೆ ಮಾಡ್ತೇನೆ ಅಂತೇಳಿ ನೋಡು ಕ್ಯೂರಿಯಾಸಿಟಿ ನೋಡಿ ಅವರು ಕಲ್ಕೊಂಡು ಆಚೆ ಕಡೆ ಮನೆಗೆ ಮಾಡ್ಕೊಂಡು ತಿನ್ನುವಾರಂತಾರ.
ಮತ್ತೆ ಎಲ್ಲಾರ ಅಂಗಡಿ ಹಿಡಿದು.
ಅಂಗಡಿ ಹೊಂಟಿವ, ಅಂಗಡಿ ಸಿಗತೀವ. ಮನ್ಯಾಗ ಮಾಡಿ ನೋಡಿ, ಫಸ್ಟ್ ಪ್ರಾಕ್ಟೀಸ್ ಮಾಡ್ಕೋಡ. ಪ್ರಾಕ್ಟೀಸ್ ಮಾಡಿ ನೋಡಲ್ಲ.
ಸಾಕಪ್ಪ ಸಾಕು.
ಪ್ರಾಕ್ಟೀಸ್.
ಫ್ರೆಂಡ್ಸ, ನಾನು ಹೇಳಿದ್ನೆಲ್ಲ ಬರ್ಫಿ ಅಂತೇಳಿ, ಬರ್ಫಿ ಅಂತಾರ, ಕರ್ದಂಟು ಅಂತಾರ. ಈ ಕಪ್ಪಿಲೆ ಒಂದು ಕಪ್ ನಾನು ಪುಟಾಣಿ ಹಿಟ್ಟು ತೊಗೊಂಡೇನಿ. ಪುಟಾಣಿ ಹಿಟ್ಟು ಅಂದರೆ ಹುರ್ಗಟ್ಲೆ ಹಿಟ್ಟು. ಈ ಕಪ್ಪಿಲೆ 2 ಕಪ್ನಷ್ಟು ನಾವು ಸಕ್ಕರೆನ ಹಾಕೋಬೇಕು. ನಮ್ಮ ದೇವಿಯೂ ಹೇಳ್ಕೊಡ್ತೇನೆ, ನಿಮಗೂ ಹೇಳ್ಕೊಡ್ತೀನಿ ಬರ್ರಿ. ಗೊತ್ತಿಲ್ಲದೆ ಇರೋರು, ಗೊತ್ತಿರೋರು ಹೆಂಗೆ ನಾನು ಯಾವ ವಿಧಾನದಲ್ಲಿ ಮಾಡ್ತೇನೆ ಅಂಥೇಳಿ ನೋಡ್ರಿ. ಹಾಕ್ ಹಾಕ್ ಸರಿ.
ಸಕ್ಕರೆ ಕಂಡೈತಿ.
ಹ್ಞೂ, ಸಾಕು ಸಾಕು ಸಾಕು.
ಡಬ್ಬಿನ ಕೊಡ.
ಹ್ಞೂ, ನಾವು 1 ಕಪ್ ಹಿಟ್ಟಿಗೆ 2 ಕಪ್ ಸಕ್ಕರೆ ತೊಗೋಬೇಕಾಗೈತೆ. ಅರ್ಧ ಕೆಜಿ ಪುಟಾಣಿ ಇದ್ದು ಅಂದ್ರೆ 1 ಕೆಜಿ ಸಕ್ಕರೆನ ತೊಗೋಬೇಕಾಕೈತೆ ನಾವು.
ನೀರು.
ಅಂದ್ರೆ ಸ್ವೀಟ ಕಡಿಮೆ ಬೇಕಂತಂದ್ರೆ ನೀವು ಸ್ವಲ್ಪ ನೋಡಿ ಸಕ್ಕರೆನ ಹಾಕೋಬೋದ. ನಾನು ಇಲ್ಲೇ 2 ಕಪ್ನಷ್ಟೇ ಇಷ್ಟು ಸಕ್ಕರೆ ತೆಗೆದೇನಿ. ಇದನ್ನಲ್ಲಿ ಸಕ್ಕರೆ ಡಬ್ಬಿಗೆ ಹಾಕ್ಬಿಡ್ರಿ. ಭಾಳ ಅಂದ್ರೆ ಭಾಳ ಬಿಸಿಲು ಐತ್ರಿ, ಒಳಗೆ ಸಿಕ್ಕಾಪಟ್ಟಿ ಜಳ ಹಾಕಂದ್ಬಿಟ್ಟೈತಿ.
ಈಗ ಇಲ್ಲೇ ಈ ವಾಟೆ ನೋಡ್ರಿ, ಅಂದ್ರೆ ನಿಮ್ಮ ಮನ್ಯಾಗ ವಾಟೆ ಸಣ್ಣ ದೊಡ್ಡ ಸಣ್ಣ ದೊಡ್ಡ ಇರ್ತಾವ, ಹಂಗಾಗಿ ಕನ್ಫ್ಯೂಷನ್ ಆಕೈತಿ. ತೋರಿಸ್ತೇನೆ ನೋಡ್ರಿ ಇಲ್ಲೇ. ಅಲ್ಲಿ ನೋಡುವ ಕಾಣಿಸಕತ್ತೈತಿಲ್ಲ,
ಈಗ
ಕಾಣಿಸುತ್ತೆ. ಇನ್ನಷ್ಟು ನೀರು ಕೊಡು. ಸಕ್ರೆ ತೊಯ್ಯುವಷ್ಟು ನೀರು ಹಾಕೋಬೇಕು. ಅಂದ್ರೆ ಈಗ 1 ಕಪ್ ಹಾಕಿ ನಾನು, ಇನ್ನೂ ನೀರು ಬೇಕಂತ ಅನ್ಸ್ತ, ಹಾಗಾಗಿ ನೀರ ಇನ್ನೂ ಸ್ವಲ್ಪ ಹಾಕ್ತೇನೆ ನೋಡ್ರಿ ಇಲ್ಲಿ.
ಹಿಂಗೆ ಹಿಡಿದು ಮಾಡಿ.
ಹಾಂ, ಇಷ್ಟು ನೀರು ಹಾಕೊಂಡೆ ನೋಡ್ರಿ. ಇಲ್ಲ, ಚಲೋ ಐತಾಳದು, ಚಲೋ ಐತಾ? ಮ್ಯಾಕ್ ಹಿಡ್ಕೊ, ಹಿಂಗೆ ಹಿಡ್ಕೊ. ಚಲೋ ಐತಾ ವಿಡಿಯೋ? ಚಲೋ ಐತಿ. ಈಗ ಬರ್ರಿ ಹೆಂಗೆ ಮಾಡ್ತೇನೆ ಅಂತ ಹೇಳಿ ನಾನು ತೋರಿಸ್ತೇನೆ.
ಗೆ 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 ನಿನಗೆ ಅಸಂಗೆ ಗೆ.
ಅವ್ನು ತಿಂದಾನೀಗ. ಮೊನ್ನೆ ನೀವು ತಿಂದೇ ಇಲ್ಲ, ಒಂದು ಡಬ್ಬಿ ಪೂರ್ತಿ ದೇವಿನ ಖಾಲಿ ಮಾಡ್ಯಾಳ ಮಾಡಿಟ್ಟಿದ್ದು. ನೀವು ಬಂದೇನಿಲ್ಲ, ತಿಂದೇನಿಲ್ಲ. ಹಾಗೆ ನಗತಾಳ ಹೆಂಗೆ ನೋಡ, ಒಂದು ಡಬ್ಬಿ ಪೂರ್ತಿ ನಾವು ತಿಂದಿಲ್ಲ. ಆಕೆ ಬಟ್ ದಿನ ಬರೋಕೆ ತಿನ್ನೋಕೆ.
ನಮಗೇನ ನಾವೊಂದು ಮಾನ್ಯ ಒಂದು ತಗೊಂಡಿದ್ದು ಒಮ್ಮೆ ಹಾಕಿ ಬಂದಾಗ ದಡಾಪುರ ಬರ್ಲಿಂದ್ರ ಅವ್ನು ತಗೊಂಡಿಲ್ಲ.
ಸಾನಂಗೆ ಇಷ್ಟು ತಿನ್ಬೇಕು, ಜಗಳ ಮಾಡಬಾರ್ದು, ಹಂಚ್ಕೊಂಡ್ ತಿನ್ಬೇಕು.
ಆಯ್ತು ಒಮ್ಮೆ ಅವು ಮೂರು ಇದ್ದು ಒಮ್ಮೆ ಲಾಸ್ಟ್ ಮೂರು ಮಂದಿ ಒಂದೊಂದು ತಗೊಂಡಿ. ಹಾ.
ಹಾಂ, ಕಾಳು ಹಾಕೈತಳ.
ಮಮ್ಮಿ ದಡಾಪಿ ಈಗ ತನ್ನ.
ಶಿವಿದ್ದ ಶಿವಿಗೆ ಇಲ್ಲ ಇಸಾಗ್ಯಾವ ಅಂತ ಹೇಳ್ದ ನೋಡ.
ಹಾಂ.
ಬಚ್ಚಲ ತಿಕ್ಕು ಬ್ರಷ್ ತಗೊಂಡು ಅವ್ನ ಬಾಯಿ ತಿಕ್ರ ಒಂದಿಟ್ಟ, ನಾಲ್ಗೆ ತಿಕ್ರ ಒಂದು ಎಲ್ಲಡಿಕೆ ತಿಂತಾನ ಹಳಿ ಮುತ್ಕರ್ಗತ್ತೆ.
ಮಮ್ಮಿ ಈಗ ಎಲ್ಲಾಡ್ಕಿ ಎಲ್ಲಿನ ಎಲ್ಲಿ?
ಹಾಂ, ಅದಕ್ಕೆ ಮತ್ತು ನನ್ನ ಬಾಯಿಗೆ ಚಲೋ ಶಬ್ದ ಬರ್ತಾವು.
ಮಮ್ಮಿ ಈಗ ಇಲ್ಲಿಂದ ಎಲ್ಲಿ ತಿಂದಂಗ?
ಅಲ್ಲಿ ನೋಡ ನನ್ನ ಬಾಯಾಗೇನು
ಮಮ್ಮಿ ಇಲ್ಲಿಂದ ಎಲ್ಲಿ ಹೋದಂಗ ಮಮ್ಮಿ.
ವಿಡಿಯೋ ಬೆಳಕು ಕಾಣಿಸಾಕತೈತಿ.
ಹಾಂ.
ನಾವು ಇದನ್ನ ಪಾಕನ ರೆಡಿ ಮಾಡ್ಕೋಬೇಕು. ನಿಂದ್ರ ಹಸಿರು ಮಾಡಬೇಡ, ಈಗ ಬಂದ್ ಮಾಡು.
ಹಾಂ, ಶುರು.
ನೀನು ಈ ಕಡೆ ಬರ್ಬೇಕು, ನೀ ಎಲ್ಲ ಆಚೆ ಕಡೆ ನಿಂದ್ರ.
ಕತ್ಲಾಗ ಕತ್ಲಾಗ ಬರ್ತೈತನ ಅದ್ರಾಗ?
ಅದ್ರಾಗೇನು ಕಾಣಿಸಂಗೆ ಇಲ್ಲ ಈಗ.
ಇಲ್ಲಿ ಈಚೆ ಕಡೆ ಬಪ್ಪ ಸೈಡಿಗೆ. ಫ್ರೆಂಡ್ಸ್, ನಾನೀಗ ಇದು ಏಲಕ್ಕಿ ಪೌಡರ್ ಐತಲ್ಲ, ಪೌಡರ್ ಹಾಕೊಳಕತ್ತೇನಿ. ನಿಮ್ಮ ಮುಂದಕ್ಕೆ ಬರ್ಬೇಕಿಲ್ಲಪ್ಪ, ಇದಕ್ಕೆ ಕಾಣಿಸ್ಬೇಕು. ಹ್ಞೂ ಹ್ಞೂ ಓಕೆ, ಕೊಟ್ಬಿಡ್ರಿ. ಇದು ಏಲಕ್ಕಿ ಪೌಡರ್ ನೋಡ್ರಿ. ಏಲಕ್ಕಿ ಪೌಡರ್ ಹಾಕೊಂಡು ನಾನು ಮಿಕ್ಸ್ ಮಾಡಾಕತ್ತೇನಿ. ಈಗ ಇದ ಪಾಕ ಕರೆಕ್ಟಾಗಿ ಬಂದೈತೆ ನೋಡ್ರಿ. ಎರಡು ಎಳೆ ಇದ ನಿಮ್ಗಿಲ್ಲ ಒಮ್ಮೆ ಕಾಣಿಸ್ತೈತೆ ನೋಡ್ರಿ. ಈಗ ನಾನು ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಇದನ್ನೇನು ಮಾಡ್ತೇನೆ ಅಂದ್ರೆ ಮಿಕ್ಸ್ ಮಾಡ್ಕೋತೇನೆ. ಒಂದು ವೇಳೆ ಹಿಟ್ಟು ಕಡಿಮೆ ಅಂತ ಅನಿಸಿದ್ರೆ ನಾವು ಮತ್ತೆ ಹಾಕೋಬೋದು, ಅದರಲ್ಲೇನು ಸಮಸ್ಯೆ ಆಗಂಗಿಲ್ಲ. ಗ್ಯಾಸ್ ನಾನು ಪೂರ್ತಿ ಸಣ್ಣ ಉರಿಯೊಳಗನ್ನ ಇಟ್ಟೇನೀಗ.
ನಾವು ಗ್ಯಾಸ್ ಐತಿ ಮಮ್ಮಿ, ಗ್ಯಾಸ್ ಇಲ್ಲ ಮಮ್ಮಿ. ಅವ್ರು ಹೆಂಗೆ ಇಡ್ಬೇಕು ಮಮ್ಮಿ? ಒಲಿ ಮ್ಯಾಗ ಸಣ್ಣ ಒಂದು ಕಟ್ಗೆ ತೆಗೆದು ಬಿಡು ಮಮ್ಮಿ.
ಮತ್ತು ಕಟ್ಟಿಗೆ ತೆಗಿಯೋದು ಒಂದು ಮಂಗ್ಯಾನ ಮಗನ.
ಮತ್ತು ಮಮ್ಮಿ ಗ್ಯಾಸ್.
ಹ್ಞೂ, ಕಟ್ಟಿಗೆ ತೆಗೀದಿಲ್ಲ ಒಂದು.
ಅದಕ್ಕೆ ಮತ್ತೆ ಗ್ಯಾಸ್ ಎಲ್ಲ ಸಣ್ಣ ಮಾಡ್ಬೇಕು ಮಮ್ಮಿ, ಗ್ಯಾಸ್ ಇಲ್ಲ.
ಇವತ್ತು
ಈಗ ಎಲ್ಲರ ಮನ್ಯಾಗೂ, ಪ್ರತಿಯೊಬ್ಬರ ಮನ್ಯಾಗೂ ಗ್ಯಾಸ್ ಅದ. ಮೋದಿ ಗ್ಯಾಸ್ ಕೊಟ್ಟಾನ, ಗೊತ್ತಿಲ್ಲ ನಿಂಗೆ? ಈಗ ನಿಮ್ಮ ಮನ್ಯಾಗ ಗ್ಯಾಸ್ ಅದ, ಆಚೆ ಕಡೆ ಮನ್ಯಾಗ?
ಯಾರು?
ಮತ್ತು
ಎರಡು ಸಲ ಕಣಿಗೆ ಹೋಗಿ ಬಂದಾರ ನೋಡಿ ಮಮ್ಮಿ ಅವ್ರು ಜಳಕಕ್ಕೆ.
ಜಾಗಕ್ಕ.
ಇಲ್ಲ, ಒಂದೇ ಸಲ ಒಂದ್ಸಲ ಮೀನ ಹಿಡಿಯಕ್ಕೆ ಬಂದಿದ್ರು ಮಮ್ಮಿ, ಹೋಗಿದ್ರು ಮಮ್ಮಿ.
ಮೀನಾ ಹಸ್ಕೋಬೇಕ್ರಲ್ಲ, ನಮ್ದು ಕಣ್ಣೇನು ಬೇಕ್ರಲ್ಲ.
ಎಲ್ಲಿ? ಯಾರು ಸಿಕ್ಕೊಂಬಿ ಇದ್ದಿತ್ತು.
ಎಲ್ಲಿ ಯಾರು ಬಂದಿದ್ದಾರ?
ಬರ್ತಿದ್ದಾರೆ.
ಹೌದನ? ಈಗ ನಾನು ಇದನ್ನ ಇಷ್ಟನ್ನು ಮಿಕ್ಸ್ ಮಾಡ್ಕೊಳಕತ್ತೇನಿ.
ಕಟ್ಟಿ ಕಟ್ಟಿ ಮಮ್ಮಿ ಅದು.
ಹ್ಞೂ, ನಾನು ಉರಿ ಆರ್ಸೇನಿ ನೋಡ್ರಿ ಈಗ. ಇದನ್ನ ಕರ್ದಂಟ ನಮ್ಮ ಸಣ್ಣವ ಮಸ್ತ್ ಮಾಡ್ತಾ. ಇದು ಸಿರ್ಸಂಗೆಲ್ಲ ಯಾವಾಗಲಾದ್ರೂ ಹೋದಾಗ, ಯಾರೋ ಓದಿರಿದ್ರ, ಯಾವಾಗಾರ ಹೋದಾಗ ನಾನು ಶೇರ್ ಮಾಡ್ತೀನಿ.
ಅಲ್ಲಿ ನಾ ಮಾಡಿ.
ಎಷ್ಟು ಮಸ್ತ್ ಮಾಡ್ತಾರಂತಂದ್ರೆ ನಾನು ಆ ಥರ ಕರ್ದಂಟ ಲೈಫಲ್ಲಿ ಯಾವತ್ತೂ ತಿಂದಿರ್ಕಿಲ್ಲ. ಎಲ್ಲಮ್ಮ ಗುಡ್ಡಕ್ಕೆ ಅವರು ನಮ್ಮ ಸಣ್ಣವ್ರು ಮಾಡ್ಕೊಂಬಂದಿದ್ರು. ಹೆಂಗೆ ಮಾಡ್ಯಾರಂತನೂ ನನಗೂ ಗೊತ್ತಿಲ್ಲ. ಒಟ್ಟು ಪುಟಾಣಿ ಇಟ್ಟಿದ್ದನ್ನು ನಾ ಬಾಯಾಗ ಇಟ್ರೂ ಕರಗ್ತೈತ್ರಿ, ಅಷ್ಟು ಮಸ್ತಾಗಿತ್ತದ.
ಒಮ್ಮೆ ಇದನ್ನ ಪುಟಾಣಿ ಉಂಡೆ ಮಾಡತ್ತ ನಾ ಮಾಡಿ ನಿತ್ಯ ಕೆಳಗೆ ಮಾಡ್ರಿ ನಾನು.
ಕರ್ದಂಟ.
ಈಗಿಲ್ಲೇ ನಾನು ಎಣ್ಣೆ ಅಥವಾ ತುಪ್ಪರ ಹಚ್ಚಿಟ್ಕೋಬೇಕಾ. ನಾನು ಇಲ್ಲೇ ಎಣ್ಣೆ ಹಚ್ಚಿ ಇಟ್ಕೊಂಡೇನಿ. ಇದಕ್ಕೆ ನಮ್ಗೆ ಎಷ್ಟು ತೆಳಗ ಬೇಕು ನೋಡ್ರಿ, ಎಷ್ಟು ತೆಳಗೆ ಹಾಕ್ಕೊಳ್ಳೋದು. ನಾನು ದಪ್ಪಗನ ಹಾಕಾಕತ್ತೀನಿ, ಮತ್ತೊಂದು ಎಲ್ಲಿ ಮಾಡಲಿ ಅಂತೇಳಿ. ಇದನ್ನು ಜಲ್ದಿನ ಹಾಕ್ಬೇಕು.
ಫ್ರಿಜ್ನಾಗ ಇಡಬಾರ್ದು ಮಮ್ಮಿ, ಸುಡುದು ಇಡಬಾರ್ದು ಮಮ್ಮಿ.
ಕರ್ದಂಟ.
ಇದ್ರ ಮ್ಯಾಗ ನಾವು ಗಸಗಸೆ ಪೌಡರ, ಸಾರಿ ಗಸಗಸೆ ಪೌಡರ್ ಅಂತ ನೋಡ್ರಿ, ಗಸಗಸೆ ಅಥವಾ ಪುಟಾಣಿ, ಕೊಬ್ಬರಿ ತುರಿ ಇದನ್ನೇನಾದರೂ ಹಾಕ್ಬೋದು.
ಯಾರಕ್ಕಿಪ್ಪ?
ಗಸಗಸೆ ಸದ್ಯಕ್ಕೆ ಹೊರಗದಾವ, ಏನು ಹಾಕ್ಲಿ ನಾನು? ಪುಟಾಣಿನ ಹಾಕ್ಲೆ, ಕೊಬ್ಬರಿ ಪೌಡರ್ನೂ ಇಲ್ಲ.
ಒಂದೊಂದು ಕಾಳು ಒಗಿಬೇಕು ಮಮ್ಮಿ, ನೀ ತುಂಬ ಹೋಗೋದ್ರ ಮಮ್ಮಿ.
ತಡಾಕಿಲ್ಲ ಗಟ್ಟಿ ಆಗ್ಬಿಡ್ತೈತಿ ರೀ. ಇದು ಪಾಕ ಹದವಾಗಿ ಬಂದಿತ್ತಂದ್ರೆ ಮಸ್ತ್ ಆಕೈತಿ.
ಮಮ್ಮಿ ಏನ ಮಮ್ಮಿ ಅದಕ್ಕೆ ಏನೇನು ಹಾಕಿ ಮಮ್ಮಿ?
ಸಕ್ರೆ ಅಷ್ಟು.
ಹಾಂ, ಪುಟಾಣಿ ಇಟ್ಟಿರ ಮಾಡಕ್ಕೆ ಇಟ್ಟಿದ್ದಿಲ್ಲ ಮಮ್ಮಿ.
ಪುಟಾಣಿ ಹಿಟ್ಟ, ಯಾಲಕ್ಕಿ.
ಮಗನ ಮಾಡಕ್ಕೆ ಎಷ್ಟು ಈಜಿ,
ತಿನ್ನಾಕ ನಿಜಿ.
ತಿನ್ನಾಕು ಈಜಿ, ಮಾಡೋಕ್ಕೂ ಈಜಿ.
ತಿನ್ನಾಕ ಏಕಾಟಿನ ಎರಡು ಕೈಲಿ ತಿನ್ಬೋದು.
ಒಂದು ಈಟು ಇವನ್ನ ಹತ್ತಕ್ಕೆ ಬೇಕಾಕೈತಿ. ಯಾರವ್ರ ಹಿಡಿ
ಬೇಡ ಮಮ್ಮಿ.
ಇವ ಕಿವ್ಯಾನೆಲ್ಲ ಐತಿ ನಿಂದ. ಹ್ಞೂ, ಇವ್ ಕಿವ್ಯಾಣ ಹಾಕೊಂಡಣ.
ಕುಲ್ಲ ಪಿಂಡಾರ ಅಂತಿಲ್ಲ ನಾವು.
ಇಲ್ಲ ಮಮ್ಮಿ, ನಾ ಬಂಗಾರ ತೊಗೊಂಬರ್ತೀನಿ ಮಮ್ಮಿ, ಇವಂಗೆ ತರಂಗಿಲ್ಲ ಇವಂಗು.
ಕೂದ್ಲ ನೋಡು ಮಮ್ಮಿ, ಇವರು ಕೂದ್ಲ ಹುಟ್ಟು ತಗೊಂಡ್ ಹೋಗ್ಬಿಟ್ಟಾನ ಮಮ್ಮಿ ಅವರ. ಇವ್ರ ಕೂದ್ಲ ನೋಡುವ ಹೆಂಗಿದ.
ಇಟ್ಟು ಅದು ಏನು ಹೇಳ್ಬಿಡ ನೀ ಸುಮ್ಮ. ಯಾವ್ದಾ ಗೊತ್ತಿಲ್ಲ. ಕರ್ದಂಟ ಕರ್ದಂಟ ಮೈಸೂರ ಕರ್ದಂಟ.
ಅವ ಏನ್ ಮಾಡತ್ತಿದ್ಲ?
ನಿನ್ ಕೇಳಾಕತ್ತಾಳ ಎಲ್ಲಿ ಹೋಗ್ಯಾಳ ಎಲ್ಲಿ ಹೋಗ್ಯಾಳ ಅಂತ. ಬಾಂಡಿ ತಿಕ್ಕಾಕ
ನೀನು ಹೇಳಿಲ್ಲನ?
ಒಮ್ಮೆ ಆಕೆ ಯಾವಾಗ ಮನ್ಕೊಂಡಿರ್ತಾಳ, ಈಗ ಎದ್ದಾಕಿ ಓಡ್ ಬಂದ್ಬಿಡ್ತಾಳ.
ಎದಕ್ಕೆ ಬರ್ತೀರಿ ನಮ್ಮ ಮನೆಗೆ? ಹ್ಞೂ
ಆರ್ ತಮ್ಮಿ
ಬರ್ರಿ, ಇದನ್ನೊಂದಿಟ್ಟ ಇಲ್ಲಿ ಗಾಳಿಗೆ ಇಡ್ತೇನೆ ಅಂದ್ರೆ ಇಲ್ಲೇ ಇಟ್ರು ಆರ್ತೈತಿ, ಅಂದ್ರೆ ಲಗುನ ಆರ್ಲಿ ಅಂತ ಹೇಳಿ. ಹಾಂ, ಆರೈತದ.
ಮಮ್ಮಿ ಗೆರೆ ಕುರಿಲ್ಲ ಮಮ್ಮಿ.
ಇಲ್ಲಿ ಈ ಕಡೆ ಒಂದಿಟ್ಟ ಡೌನ್ ಐತಿ ಅಂದ್ರೆ ಕರೆಕ್ಟಾಗಿ ಇಷ್ಟು ಸೇಪ್ ಕರೆಕ್ಟಾಗಿ ಬರಲಿ ಅಂತ ಹೇಳಿ ನಾನು ಏನು ಮಾಡ್ತೇನೆ ಅಂದ್ರೆ ಸ್ಪೂನ್ ಇಡ್ತೇನೆ. ಈ ಕಡೆ ಡೌನ್ ಐತಿಲ್ಲ, ಹಾಗಾಗಿ ಎಷ್ಟು ಮಸ್ತ್ ಕಾಣಿಸಾಗತ್ತೆ ನೋಡ್ರಿ ಅದು. ಬಂದ್ ಮಾಡುವ, ಅದು ಚಾಲು ಐತೆ ಏನು ಬಂದೈತೆ? ಚಾಲು ಐತೆ.
ಆಗತೈತಿಲ್ಲ ಮಮ್ಮಿ.
ಇದನ್ನು ಹಸಿದಿದ್ದಾಗ ನಾನು ಮಾರ್ಕ್ ಮಾಡ್ಕೋಬೇಕಾ. ಹಸಿದಿದ್ದಾಗ ಅಲ್ಲಿ ಬೆಳಕು ಕಣ್ರಿ, ಹಸಿದಿದ್ದಾಗ ನಾನು ಮಾರ್ಕ್ ಮಾಡ್ಕೋಬೇಕಾ. ಬಿಸಿದಿದ್ದಾಗ, ಹಸಿದಿದ್ದಾಗ ಬಿಸಿದಿದ್ದಾಗ ಒಟ್ಟಿನಲ್ಲಿ ಒಣಗದಿಂದ ಏನಕ್ಕೈತೆ ಅಂತಂದ್ರೆ ಇದು ಸರಿ ಬರಂಗಿಲ್ಲ.
ಬುಟ್ಟಿನ ಹಿಡ್ಕೊಂಡು ನಿಂತಾನ.
ಒಣಗದಿಂದ ಅಂದ್ರೆ ಆರದಿಂದ.
ನೀ ರಾಶಿ ಮೇ ಹಾಕೋರಿ.
ಅಲ್ಲಿ ತಿನ್ನಿಲ್ಲ ಕಡದ.
ಆಗ ಮಾರ್ಕ್ ಮಾಡ್ಬೇಕಿತ್ತು ನೋಡ್ರಿ ನಾನು. ಆರ್ತಿದನ್ನು ಜಲ್ದಿನ.
ಈಗ ಆರ್ತಾವ ಮಮ್ಮಿ.
ಎಮ್ಮಿ ಇದನ್ನ ನೋಡು ಮಮ್ಮಿ.
ನನ್ನ ತಲೆ ಮ್ಯಾಗ.
ತಿನ್ಲಿ, ಅದ್ರಾಗಿಂದ ಇಷ್ಟು ಸ್ಪೂನ್ ಕೊಡ್ತೇನೆ ಅಂದ್ರೆ ಸ್ಪೂನಿಲ್ಲಿ ಇದು ಮಾಡ್ಕೊಂಡು ತಿನ್ನುವಂತಿ.
ಮಮ್ಮಿ, ಏನಮ್ಮ ಇಲ್ಲಿ ಉಂಡೆ ಮಾಡಿಟ್ರಲ್ಲ ಅಮ್ಮಿ?
ನಾ ತಿನ್ನಿ.
ತಗೋ ನೀನು.
ತೋರ.
ಅದು ಕಾಜಿಂದ ಮತ್ತೆ.
ತೋ ಇಲ್ಲಿ ಹಿಡ್ಕೊ.
ಹ್ಞೂ, ಸಾಕು.
ಬೋಲ್.
ಫ್ರೆಂಡ್ಸ್, ಈಗ ಚುಮ್ಮರಿ ಚುಮ್ಮರಿ ಖಾರ ಹಚ್ಚೋದನ್ನು ಆತ. ಇನ್ಮ್ಯಾಗ ಸಾರು ಪಲ್ಯ, ಹುಳುದೊಂದು ಕಾಟ ನೋಡ್ರಿ. ಸಾರು ಪಲ್ಯ ರೊಟ್ಟಿ, ಬಿಸಿ ಬಿಸಿ ರೊಟ್ಟಿ ಮಾಡ್ಬೇಕು ನೋಡ್ರಿ. ಖಾರ ಕಡಿಮೆ ಹಾಕೇನಿ. ಜಗಳ ಮಾಡಬೇಡ್ರು,
ಮಮ್ಮಿ ಎದುರ್ತಾವ ಬಂದು ಕತ್ತಲ್ದಾಗ.
ಎದುರಿಸ್ಬೇಡಪ್ಪ.
ಏ ಯಾಕೆ
ಕದ ಹಾಕೊಂಡ್ ಬರ್ರಿ, ಹುಳಾಪಡಿ ಒಳಗೆ ಹೊಕ್ಕಾವ.
ಮಮ್ಮಿ? ಅವ ಏನ ಏನ್ ಮಾಡಾಕ್ತಾನ ನೋಡಾಕತ್ತೀನಿ ನಾನು.
ಬಾಯ್ ಮಾಡಬೇಡ್ರಲ್ಲಿ, ಆಚೆ ಕಡೆ ಕೇಳಿಸ್ತತಿ.
ತಮ್ಮಲ್ಲಿ ಕಡ್ಡಾಡ್ತು.
ಶೇಂಗಾ ಇದ್ದಲ್ಲ, ಎದ್ರಾಗ ಶೇಂಗಾ ಇದ್ದಲ್ಲ.
ಒಳಗೆ ಓಡಿ ಬರ್ತಾನ.
ಶೇಂಗಾ ಇಲ್ಲಿ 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 ಮಮ್ಮಿ.
ಓಡ್ ಬಂದಾವ ಅಲ್ಲಿ ಬಾಕಲಿ ಸಂದಿ ನಿಂದಿರ್ತಾನ ಒಮ್ಮೆ.
ಹ್ಞೂ.
ಹಿಂಗೆ ಮಾಡ್ತಾನ. ಹಿಂಗೆ ಬರ್ತಾನ, ಒಳಗೆ ಬಂದಾಗ ಮಾಡಿ ಹಿಂಗೆ.
ಆ ಇದ್ರಾಗ ನೋಡಾಕತ್ತ.
ಇದ ಹೌದಿಲ್ಲ
ಹ್ಞೂ, ಅದ.
ಒಮ್ಮೆ.
ಹ್ಞೂ.
ಆ ಇಲ್ಲೇ ಅದಾವ ಮಮ್ಮಿ ಶೇಂಗಾ. ಮಮ್ಮಿ ಅಲ್ಲೇ ಅದಾವ, ನಂಗೆ ಕೊಡು. ಹಾಂ.
ಶೇಂಗಾ ತಿಂದು ನೀರು ಕುಡಿಬೇಡ್ರಿ.
ಆ ಶೇಂಗಾ ನಾಯಿಗೆ ಹೋಕ್ಕವ.
ಹ್ಞೂ, ಶೇಂಗಾ ತಿನ್ಬೇಡ್ರಿ.
ನೋಡಿ ಮಮ್ಮಿ.
ಆಗೋದಲ್ಲ ಊಟ ಮಾಡ್ರು ಅಂತೀರಿ, ಹೊಟ್ಟೆ ಕೆಡ್ತೈತೆ ಬ್ಯಾಸ್ಗೆ ದಿನಕ್ಕೆಲ್ಲ ಮಿಕ್ಸ್ ಮಾಡಿ ತಿಂದ್ರಂದ್ರೆ. ಚಕ್ಲಿನೂ ತಿಂತಾರ, ಏನು ಕರ್ದಂಟು ತಿಂತಾರ, ಶೇಂಗಾನು ತಿಂತಾರ.
ಐಸ್ನು ತಿಂತೇಮ್ಮಿ.
ಹ್ಞೂ.
ಏನದ?
ಹಂಗೆ 4 ಗಂಟೆಯಿಂದ ಬಾಯಿ ಇದು ಪುರ್ಸೊತ್ತನೇ ಇಲ್ಲ ಬಾಯಿಗೆ.
ಐಸ್.
ಮಮ್ಮಿ, ಹೊಟ್ಟೆ ಹಸ್ದದ ಮಮ್ಮಿ.
ಹೊಡ್ಸೋತ್ ಆತಂದ್ರಿ ಪಲ್ಯ ಸಾರು ಮಾಡಿ ರೊಟ್ಟಿ ಮಾಡ್ತಾನೆ.
ಮಮ್ಮಿ, ಮಮ್ಮಿ, ಇದೇನ?